ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target eighty ಸೀರೀಸನ್ನು ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ಮೂರನೇ ಅಧ್ಯಾಯದ ಮೇಲೆ. ಇನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನಾವು ಅರವತ್ನಾಲ್ಕನೇ ಪ್ರಶ್ನೆಗೆ ಬಂದಿದ್ದೀವಿ. ನಿಮಗೆ ಸಮೀಕರಣಗಳ ಜೋಡಿ ಕೊಟ್ಟಿದ್ದಾರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಎಲ್ರಿಗೂ? ಆಮೇಲೆ A one upon A two equal to B one upon B two not equal to C one upon C two, ಈ ಕಂಡೀಷನನ್ನು ಗಮನಿಸಬೇಕು. ಆದರೆ ಅವುಗಳ ನಕ್ಷಾ ರೂಪದ ಪ್ರತಿನಿಧಿಸುವಿಕೆ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದು ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಈ ರೀತಿ ಇದ್ದಾಗ A one upon A two B one upon B two ಇದ್ದು, ಆಮೇಲೆ ಅದು not equal to C one upon C two ಅಂದ್ರೆ ಅವು ಯಾವ ರೀತಿ ಇರ್ತಾವೆ? ಒಂದಕ್ಕೊಂದು ಸಮಾಂತರವಾಗಿರ್ತಕ್ಕಂತಹ ರೇಖೆಗಳಾಗಿರ್ತಾವೆ ಅನ್ನೋದು ನಿಮ್ಗೆ ಗೊತ್ತು. ಹಾಗಾಗಿ ಪರಿಹಾರ ಏನಾಗ್ತದೆ ಇದಕ್ಕೆ? ಸಿ ಸಮಾಂತರ ರೇಖೆಗಳು, ಸಿ ಸಮಾಂತರ ರೇಖೆಗಳು ಅಂತ ಬರಿಬೇಕು. ಸಿ ಸಮಾಂತರ ರೇಖೆಗಳು. ಯಾವುದೇ ಪ್ರಶ್ನೆ ಇರಲಿ, ಪ್ರಶ್ನೆ ನಿಮ್ಮ ಕಡೆ ಬುಕ್ನಾಗ ಅದ, ಪ್ರಶ್ನೆ ಬರೆಯೋಕೆ ಎಷ್ಟು ಜಾಗ ಬೇಕಲ್ಲ ಅಷ್ಟು ಜಾಗ ಬಿಡೋದು, ಉತ್ತರ ಕಂಪಲ್ಸರಿ ಬರ್ಕೋತ ಹೋಗ್ಬೇಕು ಕಡ್ಡಾಯವಾಗಿ. ಮುಂದಿನ ಪ್ರಶ್ನೆ ವರ್ಜಿಸುವ ವಿಧಾನದಿಂದ ಬಿಡಿಸೋದಿದೆ. Two x plus y equal to fourteen, two x plus y equal to fourteen ಬರೀರಿ. ಬರೆದ್ರಿ ಎಲ್ಲರೂ? Two x plus y equal to fourteen, ಅದ್ರ ಕೆಳಗಡೆ x minus y equal to ನಾಲ್ಕು ಬರೀರಿ, ನಾಲ್ಕು ಬರೀರಿ. ಕೆಳಗೆ ಏನು ಮಾಡ್ರಿ, ಒಂದು ಗೆರೆ ಎಳೀರಿ. ಒಂದು ಕಡೆ ಪ್ಲಸ್ ವೈ ಐತಿ, ಇನ್ನೊಂದು ಕಡೆ ಏನೈತಿ, ಮೈನಸ್ ವೈ ಐತಿ. ಅಂದ್ರೆ ಏನು ಮಾಡ್ತೀರಿ, ಅದನ್ನ ಕೂಡಿಸ್ತೀರಿ. ಓಕೆ, ಕೂಡಿಸಿ ಅಂತ ಅಥವಾ ಕೂಡಿ ಅಂತ ಬರೀರಿ. ಈಗ ಕೂಡಿಸಿದ ಮೇಲೆ ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಗ್ತದ. ಟೂ ಎಕ್ಸ್ಗೆ ಎಕ್ಸ್ ಕೂಡಿಸಿದ್ರೆ ಎಷ್ಟಾಕತಿ? ತ್ರೀ ಎಕ್ಸ್ ಆಗ್ತದ. ಹದಿನಾಲ್ಕಕ್ಕೆ ನಾಲ್ಕು ಕೂಡಿಸಿದ್ರೆ ಎಷ್ಟಾಯ್ತು? ಹದಿನೆಂಟು ಆತೋ ಇಲ್ಲೋ? ಅಂದ್ರೆ ಎಕ್ಸ್ is equal to ಎಷ್ಟಾಯಿತು? ನನ್ನ ಜೊತೆ ಬಿಡಿಸ್ಬೇಕು, ನಾನು ನೋಡ್ಕೋತ ಕೂಡ್ರೋದಲ್ಲ, ಬಿಡಿಸ್ತಾ ಹೋಗ್ಬೇಕು ಪ್ಯಾರಲಾಗಿ. ಮುಂದೆ ಓಡಬೇಡ್ರಿ, ಹಿಂದೆ ಉಳಿಬೇಡ್ರಿ. ಇದನ್ನು ಇವನ್ ಇದನ್ನ ಮೆಥಡ್ ಆನ್ಲೈನ್ದಾಗ ಕನೆಕ್ಟ್ ಆದಾಗೂ ಇದನ್ನು ರೂಢಿ ಇಟ್ಕೊಡ್ರಿ. ಅದ್ರ ಹಿಂದೊಂದು ಲಾಜಿಕ್ ಇದೆ ನಾ ಹೇಳೋದನ್ನು. ಒಟ್ಟಾರೆ ಬರ್ತೈತೆ ಅಂತ ಮುಂದೆ ಹೋಗ್ಬಾರ್ದು, ಹಿಂದೆ ಉಳಿಬಾರ್ದು. ಸೊ ನಮ್ಮ ಮೈಂಡ್ ಫ್ಲೋ ಏನು ಬರ್ತಿರ್ತೈತಿಲ್ಲ, ಅದರೊಂದಿಗೆ ನೀವು ತೊಡಗುವುದನ್ನು ರೂಢಿಸ್ಕೋಬೇಕು. ಅದು ನಿಮ್ಮನ್ನೊಂದು ಕರೆಕ್ಟ್ ವೇಗೆ ಒಯ್ತೈತಿ. ಎಕ್ಸ್ ಇಕ್ವಲ್ ಟು ಎಷ್ಟು? ಏಯ್ಟೀನ್ ಅಪಾನ್ ತ್ರೀ, ಮೂರೊಂದ್ಲೆ ಮೂರು ಆರ್ಲೆ, ಅಂದರೆ ಎಕ್ಸ್ is equal to ಎಷ್ಟು ಬಂತು? ಸಿಕ್ಸ್ ಬಂತು. ಬರ್ ಉತ್ತರ ಬರ್ತಕ್ಕಂಥವ್ರು ಹರಿಬರಿ ಮಾಡಬೇಡ್ರಿ, ಸ್ಲೋ ಆಗಿ ಅದರ ಕರೆಕ್ಟ್ ಇನ್ವಾಲ್ವ್ ಆಗೋದನ್ನು ರೂಢಿಸ್ಕೊಡ್ರಿ. ಅರ್ಥ ಆಯ್ತಾ? ಸರಿ, ಇಲ್ಲಿ ಯಾವ ಸಮೀಕರಣ ಬಳಸೋಣ? ಎರಡನೇ ಸಮೀಕರಣ ತಗೊಳ್ಳೋಣ. ಎರಡನೇ ಸಮೀಕರಣ ಏನೈತಿ? X minus y equal to ನಾಲ್ಕದ ಬರೀರಿ ಎಲ್ಲರೂ. ಅಲ್ಲಿ ಏನು ಮಾಡೋಣ? ಎಕ್ಸ್ ಈಕ್ವಲ್ ಟು ಆರನ್ನು ಆದೇಶಿಸೋಣ. ಎಕ್ಸ್ ಈಕ್ವಲ್ ಟು ಆರು ಹಾಕಿದ್ರಂದ್ರೆ ಆರು ಮೈನಸ್ ವೈ ಈಕ್ವಲ್ ಟು ಎಷ್ಟಾಯ್ತು? ನಾಲ್ಕು ಆಯ್ತು. ನೋಡ್ರಿ, ಇಲ್ಲಿ ಏನು ಭಾಳ ಕಷ್ಟ ಇಲ್ಲ ಇನ್ನು ಮುಂದೆ, ಆದ್ರೆ ಸಿಲ್ಲಿ ಮಿಸ್ಟೇಕ್ ಮಾಡ್ತಿರ್ತೀರಿ. ಉತ್ತರ ಬರೋರು ಮಾಡ್ತೀರಿ ಭಾಳ ಜನ. ನನ್ನ ಗಮ ನನ್ನ ಗಮನದಲ್ಲಿ ಇದೆ ಅದು. ಮೈನಸ್ ವೈ ಹಾಕಡ್ದಂದ್ರೆ ಏನಾಕೈತೆ ನೋಡ್ರಿ, ಪ್ಲಸ್ ವೈ ಆಕತಿ. ಆರು ಈಗ ಇಲ್ಲೇ ಐತೆ, ಇರಲಿ, ಆ ನಾಲ್ಕು ಈ ಕಡೆ ತೊಗೊಂಬರ್ರಿ. ಮೈನಸ್ ನಾಲ್ಕು ಆತಂದ್ರೆ ವೈ ಈಕ್ವಲ್ ಟು ಎಷ್ಟು ಆತು ನೋಡ್ರಿ. ನೇರವಾಗಿನ ವಾಯ್ ಎಲ್ಲಾನು ಈ ಕಡೆ ಬರಿತೀನಿ. ಆರ ನಾಲ್ಕು ಹೋದ್ರೆ ಎಷ್ಟು? ಎರಡು. ಅಂದರೆ ವೈ ಈಕ್ವಲ್ ಟು ಎರಡು. ಅಂದ್ರೆ ಪರಿಹಾರ ಏನಪ್ಪ ಅಂದರೆ ಎಕ್ಸ್ is equal to ಆರು ಮತ್ತು ವೈ is equal to ಎಷ್ಟಾಗ್ತದೆ? ಎರಡು. ಆರು ಮತ್ತು ಎರಡು ಅಂತಕ್ಕಂಥದ್ದನ್ನು ನೋಡ್ತೀವಿ. ಎಕ್ಸ್ is equal to ಆರು, ಆಮೇಲೆ ವೈ ಈಕ್ವಲ್ ಟು ಎಷ್ಟು ಅಂದರೆ ಎರಡು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟು ಇದಕ್ಕೆ ಪರಿಹಾರ. ಮುಂದಿನ ಪ್ರಶ್ನೆ ನಕ್ಷಾ ವಿಧಾನದಿಂದ ಬಿಡಿಸೋದಿದೆ. ಆಲ್ರೆಡಿ ಮಾಡಿದ್ದಿದೆ, ಆದರೂ ಮತ್ತೊಂದು ಸಲ ಬಿಡಿಸ್ರಿ, ಪ್ರಾಕ್ಟೀಸ್ ಆಗಲಿ.
ಸರಿ, two x plus y equal to six ಮೊದಲನೇ ಸಮೀಕರಣ. Two x plus y equal to six ಇದೆ, ಬರ್ಕೋರಿ. ಸಪ್ಪಳ ಆದಷ್ಟು ಕಡಿಮೆ ಇರಲಿ. Two x plus y equal to six ಬರೆದ್ರೆ ಎಲ್ಲರೂ ಜೊತೆ ಜೊತೆನೆ ಮೂವ್ ಆಗ್ತೀರಿ ಸ್ವಲ್ಪ ಎಲ್ಲರೂ. Two x plus y equal to six ಇದೆ. ವೈ ಈಕ್ವಲ್ ಟು ಎಷ್ಟು ಬರೆಯೋಣ? ಸಿಕ್ಸ್ ಮೈನಸ್ ಟು ಎಕ್ಸ್ ಬರಿಬೇಕು. ಓಕೆ, ಎಕ್ಸ್ ವಾಯ್ ಆಮೇಲೆ x comma y, x y x comma y. Table ಆದ ಆಮೇಲೆ ಹಾಕೈತ್ರಿ ಅದ್ರ ಲೈನ್ ಟು ಲೈನ್ ಅದನ್ನ ಬರೀರಿ ಅಷ್ಟೇ ಕಾಲಮ್ಸ್ ಇವುಗಳನ್ನು. ಇಲ್ಲ ನಾವು ನಿರ್ಧರಿಸ್ಕೋಬೇಕು ಎಕ್ಸ್ದ ಬೆಲೆಗಳನ್ನು. ಏನೇನು ಹಾಕೊಂಡ್ರೆ ಸೂಕ್ತ? ನಾ ಜೀರೋ ತೊಗೊಳ್ಲಿಕ್ಕೆ ಇಷ್ಟಪಡ್ತೀನಿ. ಜೀರೋ ತೊಗೊಂಡ್ರೆ ಏನಾಗ್ತೈತೆ ಅದು ಮನಸ್ಸಿನಾಗ ವಿಚಾರ ಮಾಡ್ಬೇಕಲ್ಲ. ಜೀರೋ ಇಂಟು ಟು ಅಂದ್ರೆ ಎಷ್ಟು? ಜೀರೋ. ಆರಾಗ ಸೊನ್ನೆ ಹೋದ್ರೆ ಎಷ್ಟು ಬರ್ತದ? ಆರು ಬರ್ತದ. ಆಮೇಲೆ ಮುಂದೆ ಮುಂದೆ ಏನು ತೊಗೊಂಡು ಮೂರು ತೊಗೊಂಡು ಮೂರು ತೊಗೊಂಡ್ರೆ ಏನಾಕೈತೆ ನೋಡ್ರಿ, ಮೂರು ಎರಡ್ಲೆ ಆರು ಆಕತ್ತೆ, ಆರಾಗ ಆರು ಹೋದ್ರೆ ಏನಾಕತ್ತದ? ಜೀರೋ ಬರ್ತೈತೆ. ಅದು ಅನುಕೂಲ ಆಗ್ತೈತೆ ನಮ್ಗೆ ಬೆಲೆ. ಇನ್ನೊಂದು ಏನು ತೊಗೊಳ್ಳೋಣ? ಎರಡು ತಗೋರಿ ಅಥವಾ ನಾಲ್ಕು ತಗೋರಿ. ನಾಲ್ಕು ತೊಗೊಂಡ್ರು ಏನು ತಪ್ಪಿಲ್ಲ, ಒಂದು ನೆಗೆಟಿವ್ದಾಗ ವ್ಯಾಲ್ಯೂ ಬರ್ತೈತೆ ನಮಗೆ. ಸರಿ, ಇಷ್ಟಿದ್ದಾಗ ವಾಯ್ನ ಬೆಲೆಗಳು ಏನು ಬರ್ತಾವಂತ ಲೆಕ್ಕಾಚಾರ ಮಾಡೋಣ. ಈಗ x is equal to zero ಆದರೆ, ಎಕ್ಸ್ ಈಕ್ವಲ್ ಟು ಝೀರೋ ಆದರೆ ವೈ is equal to ಎಷ್ಟಾಗ್ತದೆ ನೋಡ್ರಿ, ಆರು ಮೈನಸ್ ಎಷ್ಟು? ಎರಡು ಎಕ್ಸ್, ಎರಡು ಎಕ್ಸ್. ಆರು ಮೈನಸ್ ಎರಡು ಗುಂಡ್ಲೆ ಎಕ್ಸನ ಬೆಲೆ ಎಷ್ಟಿದೆ? ಝೀರೋ ಇದೆ. Six minus two into zero ಅಂದ್ರೆ ಮಾತಾಡ್ರಿ ಝೀರೋ ಅಂದ್ರೆ ಉತ್ತರ ಎಷ್ಟು ಬಂತು? ಸಿಕ್ಸ್ ಬರ್ತದೆ. ಸರಿ, ಇನ್ನು ಮುಂದಿನ ಬೆಲೆ ಎಕ್ಸ್ is equal to ಎಷ್ಟಿದೆ? ಮೂರಿದೆ. ಮೂರು ಆದರೆ ಗಡಬಡಿ ಯಾರು ಮಾಡಬೇಡ್ರಿ, ನಂದು ಏನು ವೇ ಇದೆ ಸ್ಪೀಡ್ ಇದೆ ಅದರೊಳಗೆ ಅಷ್ಟೇ ಮೂವ್ ಆಗ್ರಿ. ವೈ ಈಕ್ವಲ್ ಟು ನೋಡ್ರಿ ಆರು ಮೈನಸ್ ಎರಡು ಎಕ್ಸ್ ನಿಮ್ಮ ಸಮೀಕರಣ ಐತಿ. Six minus two x, six minus two into x ಬೆಲೆ ಎಷ್ಟು ತೊಗೊಂಡಿದ್ರಿ ಈಗ? ಎಷ್ಟು ತೊಗೊಂಡಿದ್ದೀರಿ? ಮೂರು ತೊಗೊಂಡಿದ್ದೀರಿ. ಮೂರು ಹಾಕ್ರಿ ಇಲ್ಲಿ. ಆರು ಮೈನಸ್ ಎರಡು ಮೂರಲೇ ಎಷ್ಟು? ಆರು. ಆರಾಗ ಆರು ಹೋದ್ರೆ ಎಷ್ಟು ಬಂತು? ಝೀರೋ ಬಂತು. ಆಮೇಲೆ ಮುಂದಿನ ಬೆಲೆ ಎಕ್ಸ್ ಈಕ್ವಲ್ ಟು ನಾಲ್ಕು ತೊಗೊಂಡಿದ್ದೀವಿ. ನಾಲ್ಕು ಆದರೆ ಎಕ್ಸ್ ಈಕ್ವಲ್ ಟು ನಾಲ್ಕು ಆದರೆ ವೈ ಈಕ್ವಲ್ ಟು, ನೀನು ಬರಿತಾ ಇಲ್ಲ ನೋಡಿ, y is equal to six minus two x ಇದೆ, ಅದು ಟೂ ಎಕ್ಸ್ ಇದೆ. ಎಕ್ಸನ್ ಬೆಲೆ ಎಷ್ಟು? ನಾಲ್ಕು. ಎಕ್ಸ್ ಈಕ್ವಲ್ ಟು ನಾಲ್ಕು. ನನ್ನ ಜೊತೆ ರೆಸ್ಪಾಂಡ್ ಮಾಡ್ಬೇಕು, ಬೋರ್ಡ್ ಕಡೆ ನೋಡ್ಬೇಕು, ನೀವು ಬರಿಬೇಕು, ಎಲ್ಲವೂ ಎಟ್ ಎ ಟೈಮ್ ನಡಿಬೇಕು. ಸಿಕ್ಸ್ ಮೈನಸ್ ಎಷ್ಟು ಬರಿಬೇಕು ಹೇಳ್ರಿ? ಎಂಟು. ಸಿಕ್ಸ್ ಮೈನಸ್ ಏಟ್ ಬರಿಬೇಕು. ಡಿಫ್ರೆನ್ಸ್ ಒನ್ ಪ್ಲಸ್ ಒನ್ ಪ್ಲಸ್ ಐತಿ, ಒಂದು ಮೈನಸ್ ಐತಿ ಅಂದ್ರೆ ಡಿಫ್ರೆನ್ಸ್ ತಕ್ಕೋತೀರಿ. ಎಂಟು ಆರು ಡಿಫ್ರೆನ್ಸ್ ಎಷ್ಟು ಆಕತಿ? ಎರಡು ಆಕತಿ. ವ್ಯತ್ಯಾಸ ದೊಡ್ಡ ಅಂಕಿ ಚಿಹ್ನೆ ಬರಿಬೇಕು. ಇದ್ರಾಗ ದೊಡ್ಡದು ಯಾವುದು? ಎಂಟು. ಅದ್ರ ಹಿಂದೆ ಏನು ಚಿಹ್ನೆ ಇಡ್ತೀರಿ? ಮೈನಸ್ ಇಡ್ತೀರಿ. ಅರ್ಥ ಆಯ್ತಾ ಎಷ್ಟು? ಸರಿ, ಮೊದಲನೇ ಸಮೀಕರಣ ಏನಿತ್ತು? Two x plus y equal to ಆರು. ಅದಕ್ಕೆ ನಮಗೆ ನಿರ್ದೇಶಾಂಕ ವ್ಯವ ಪಟ್ಟಿ ರೆಡಿ ಆಯಿತು. ಝೀರೋ ಇದ್ದಾಗ ಎಷ್ಟು ಬಂದಿದೆ? ಆರು ಬಂದಿದೆ. ಇವತ್ತಿನಲ್ಲಿ ತುಂಬ್ರಿ ಅಂದ್ರೆ ಮೊದಲನೇ ನಿರ್ದೇಶಾಂಕ ಝೀರೋ ಸಿಕ್ಸ್ ಆಗ್ತದ. ಮೂರು ಇದ್ದಾಗ ಎಷ್ಟು ಬಂದದ? ಝೀರೋ ಬಂದದ. ತ್ರೀ ಝೀರೋ ಬರೀರಿ. ಆಮೇಲೆ ಇನ್ನೊಂದು ಫೋರ್ ಇದ್ದಾಗ ಮೈನಸ್ ಎರಡು ಬಂದದ, ಫೋರ್ ಕಾಮ ಮೈನಸ್ ಟು ಬರೀಯೋಣ. ಇನ್ನು ಎರಡನೇ ಸಮೀಕರಣ ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು ಎಷ್ಟಿದೆ? ನಾಲ್ಕಿದೆ. ಇದನ್ನ ಈಗ ಬರ್ಕೋರಿ. X plus y equal to ನಾಲ್ಕು ಅಂದ್ರೆ ವೈ ಈಕ್ವಲ್ ಟು ಎಷ್ಟಾಕತಿ? ನಾಲ್ಕು ಮೈನಸ್ ಎಕ್ಸ್ ಆಗ್ತದೆ. ಇದು ಕೂಡ ಭಾಳಷ್ಟು ಸಲ ರಿಪೀಟ್ ಆಗೈತೆ ನೋಡ್ರಿ ಸಮೀಕರಣ, ಮತ್ತು ಈಸಿ ಐತಿ, ಡೈರೆಕ್ಟ್ ಬರೀ ಇದು. ನಾನು x is equal to zero ತೊಗೊಳ್ಳಿಕ್ಕೆ ಬಯಸ್ತೀನಿ. ಎಲ್ಲರೂ ಇಷ್ಟು ಬರ್ದಿದ್ದೀರಿ? ಎಲ್ಲರೂ ಬರ್ದಿರನಪ್ಪ? ಬರ್ದಿರಲ್ಲ? ಎಕ್ಸ್ ಈಕ್ವಲ್ ಟು ಝೀರೋ ತೊಗೋತೀನಿ. ಝೀರೋ ತೊಗೊಂಡ್ರೆ ನಾಲ್ಕರ ಝೀರೋ ಕಳೆದ್ರೆ ಎಷ್ಟು? ನಾಲ್ಕು ಬಂತ ಇಲ್ಲೋ? ಝೀರೋ ಕಾಮ ಫೋರ್ ಆಯಿತು. ಆಮೇಲೆ ನಾಲ್ಕು ತೊಗೊಳ್ತೀನಿ. ನಾಲ್ಕು ತೊಗೊಂಡ್ರೆ ನಾಲ್ಕರ ನಾಲ್ಕು ಕಳೆದ್ರೆ ನಾಲ್ಕು ಮೈನಸ್ ನಾಲ್ಕು ಅಂದ್ರೆ ಎಷ್ಟು ಬರ್ತೈತೆ ಅಲ್ಲಿ? ಸೊನ್ನೆ ಬರ್ತದೆ. ಸೊನ್ನೆಯನ್ನು ಬರೀರಿ, ನಾಲ್ಕು ಕಾಮ ಸೊನ್ನೆ ಬರೀರಿ. ಆಮೇಲೆ ಇನ್ನೊಂದು ಬೆಲೆ ಎರಡು ತೊಗೊಳ್ಳೋಣ. ಎರಡು ತೊಗೊಂಡ್ರೆ ನಾಲ್ಕರ ಎರಡು ಹೋದ್ರೆ ಎರಡು ಬರ್ತದೆ, ಟೂ ಕಾಮ ಟೂ. ನೀವು ಎಕ್ಸ್ ಈಕ್ವಲ್ ಟು ಝೀರೋ ಆದರೆ ಇದನ್ನ ಬಿಡಿಸಿ ಇಡ್ರಿ ಮೂರು ಸ್ಟೆಪ್. ಒಂದು ನಿಮಿಷ ಟೈಮ್ ಕೊಡ್ತೀನಿ, ಅದನ್ನು ಬಿಡಿಸಿಬಿಡ್ರಿ ಕೆಳಗೆ. ನಾನು ಬರೆಯೋದಿಲ್ಲ, ನೀವು ಬರೀರಿ. ಹ್ಞೂ ಈ ಬೆಲೆಗಳು ಹೆಂಗೆ ಬಂದು ಅನ್ನೋದನ್ನ ಬರೀರಿ. ಅಷ್ಟೊತ್ತನ ನಾನು ಮುಂದಿನ ಟೇಬಲ್ ರೆಡಿ ಮಾಡ್ತೀನಿ. Zero four four zero two two zero four four zero ಆಮೇಲೆ two two zero six three zero zero six three zero ಇನ್ನೊಂದು ಏನಂತ ಹೇಳ್ರದ? Four minus two. Okay, X ಅಕ್ಷ ವಾಯ್ ಅಕ್ಷ ರೆಡಿ ಇಟ್ಕೊಳ್ರಿ, ನಿರ್ದೇಶಾಂಕ ವ್ಯವಸ್ಥೆ ರೆಡಿ ಮಾಡ್ಕೊರಿ. ಪ್ರಮಾಣವನ್ನು ಬರೀರಿ ಎಲ್ಲರೂ. ಪ್ರಮಾಣ ಏನಂದ್ರೆ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ is equal to ಒಂದು ಮಾನ, ವಾಯ್ ಅಕ್ಷದ ಮೇಲೂ ಕೂಡ ಒಂದು ಸೆಂಟಿಮೀಟರ್ is equal to ಎಷ್ಟು? ಒಂದು ಮಾನ ಬರಿಬೇಕು. ಬರೆದ್ರಾ? ಇನ್ಮೇಲೆ ಏನಾಗಬೇಕೀಗಂದ್ರೆ ಝೀರೋ ಇದ್ದಾಗ ಆರಿದೆ ಮೊದಲನೇ ಬೆಲೆ, ಎಕ್ಸ್ ಈಕ್ವಲ್ ಟು ಝೀರೋ ಇದ್ದಾಗ ವಾಯ್ದ ಮೇಲೆ ಆರು, zero comma six, zero comma six. ಆಮೇಲೆ ತ್ರೀ ಝೀರೋ, ಎಕ್ಸದ ಮೇಲೆ ಮೂರು, ಆಮೇಲೆ ಇದು ಝೀರೋ. ಮುಂದಿನ ಬೆಲೆ ನಾಲ್ಕಿದ್ದಾಗ ಮೈನಸ್ ಎರಡು, ಎಕ್ಸದ ಮೇಲೆ ನಾಲ್ಕು, ವೈದ ಮೇಲೆ ಮೈನಸ್ ಎರಡು ಅಂದ್ರೆ ಎಲ್ಲಿ ಬರಬೇಕು? ಕೆಳಗಡೆ ಬರಬೇಕು. ನಾಲ್ಕು ಮೈನಸ್ ಎರಡು, ನಾಲ್ಕು ಮೈನಸ್ ಎರಡನ್ನು ಗುರ್ತು ಗುರುತಿಸ್ರಿ. ಆಮೇಲೆ ಇವತ್ತು ಮೂರು ಅಳತೆ ಪಟ್ಟಿ ಸ್ಕೇಲ್ ತೊಗೊಂಡು ಸೇರಿಸ್ಬೇಕು. ಸೇರಿಸ್ತಕ್ಕಂಥ ಕೆಲಸ ಮಾಡ್ರಿ.
ಈ ಮೂರು ಬಿಂದುಗಳನ್ನು ಸೇರಿಸ್ಕೊಡ್ರಿ, ನಿಮಗೇನು ಬರುತ್ತೆ ಅಂದ್ರೆ ನಕ್ಷೆ ಬರ್ತದ. ಈ ನಕ್ಷೆ ಯಾವುದು ಅಂದ್ರೆ two x plus y equal to ಆರು, two x plus y is equal to ಆರಕ್ಕೆ ನಮಗೆ ನಕ್ಷೆ ಸಿಕ್ತು. ಇನ್ನು ಎರಡನೇ ಟೇಬಲ್ ಐತಲ್ಲ, ಇದ್ರ ಬಿಂದುಗಳನ್ನ ಗುರುತಿಸ್ಕೊರಿ. Zero four, x equal to zero, y equal to four ಅಂದ್ರೆ ವೈ ಎಕ್ಸ್ ಮೇಲೆ ಬರ್ತದ ಜೀರೋ ಕಮ ಫೋರ. ಆಮೇಲೆ ಫೋರ್ ಜೀರೋ, ಎಕ್ಸ್ ಅಕ್ಷದ ಮೇಲೆ ನಾಲ್ಕು, ಆಮೇಲೆ ಝೀರೋ ವೈ ಝೀರೋ ಅಂದ್ರೆ ಅದು ಎಕ್ಸ್ ಅಕ್ಷದ ಮೇಲೆ ಬರ್ತದ. ಆಮೇಲೆ ಎರಡು ಎರಡು, ಎಕ್ಸ್ ಅಕ್ಷದ ಮೇಲೆ ಎರಡು, ವೈದ ಮೇಲೆ ಎರಡು, ಎರಡು ಕೊಮ ಎರಡು ಬಿಂದುವನ್ನು ಗುರುತಿಸ್ರಿ. ಈಗ ಇವೇನದಾವಲ್ಲ ಮೂರು ಬಿಂದುಗಳು ಈಗ ತಾನೇ ಗುರುತಿಸ್ಕೊಂಡ್ರೆ ಇವು ಮೂರನ್ನು ಅಳತೆ ಪಟ್ಟಿ ಮತ್ತು ಸ್ಕೇಲ್ ತೊಗೊಂಡು ಸೇರಿಸ್ತಕ್ಕಂಥ ಕೆಲಸ ಮಾಡಿ. ಇವಾಗ ಎರಡನೇ ಸಮೀಕರಣ ಬಂತಲ್ಲ ಇದು, ಇದೇನಪ್ಪ ಅಂತಂದ್ರೆ x plus y equal to ಎಷ್ಟು? ನಾಲ್ಕು ಸಮೀಕರಣ ಇದು. ಇವೆರಡೂ ಸಂಧಿಸಿರ್ತಕ್ಕಂಥ ಛೇದನ ಬಿಂದುವನ್ನು ಗಮನಿಸಬೇಕು. ಅಲ್ಲಿ ಎಲ್ಲಿ ಸಂಧಿಸಿದ್ಲ ಅಲ್ಲಿ ಎಕ್ಸ್ ಅಕ್ಷಕ್ಕೆ ಮತ್ತು ವಾಯ್ ಅಕ್ಷಕ್ಕೆ ಬರಬೇಕು. ನಾವು ನಕ್ಷೆಯನ್ನು ಗಮನಿಸಿದ್ರೆ ಪರಿಹಾರ ಏನಾಗ್ತದಂದ್ರೆ ಪರಿಹಾರ ಎಕ್ಸ್ is equal to ಎಷ್ಟು? ಎರಡು. ಆಮೇಲೆ ವಾಯ್ ಈಕ್ವಲ್ ಟು ಎಷ್ಟಾಗ್ತದ? ಎರಡು ಆಗ್ತದೆ. ಸರಿ, ಇವಾಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಅರವತ್ತೇಳನೇ ಪ್ರಶ್ನೆ ಏನಿದೆ ನೋಡ್ರಿ, ಗಮನಿಸ್ಬೇಕೆಲ್ರು. ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಾಗ, ಇಲ್ಲಿ ಆದರ್ಶ ವೃದ್ಧ ಸಮೀಕರಣದವ ಇವು ಐಕ್ಯ ಆಗಿದಾವ. ಐಕ್ಯ ಆಗಿರ್ಬೇಕಂದ್ರೆ ನಿಬಂಧನೆ ಏನು ಅಂತ ಪ್ರಶ್ನೆ ಇದೆ ನಿಮಗೆ. ಏನಂತ ಉತ್ತರ ಹೇಳ್ತೀರಿ? ಎಲ್ಲೈತೆ ಉತ್ತರ? ಒಂದಕ್ಕೊಂದು ಐಕ್ಯ ಆಗಿರ್ಬೇಕಂದ್ರೆ ಕಂಡೀಷನ್ ಏನೈತೆ ಅದು? A one upon A two ಬರಿಬೇಕು. A one upon A two equal to B one upon B two equal to C one upon C two ನಿಬಂಧನೆ ಐತಿ ಅನ್ನೋದನ್ನು ಗಮನಿಸ್ತೀವಿ. ಕ್ವಿಕ್ಲಿ ಬರಿಬೇಕು, ಬರೀರಿ ಅಂದ ತಕ್ಷಣ ನೀವು ಬರ್ದಿರ್ಬೇಕು, ಹೆಚ್ಚುವರಿ ಟೈಮ್ ತೆಗೆದಿರಬಾರ್ದಲ್ಲಿ. ಮುಂದಿನ ಪ್ರಶ್ನೆ ನೋಡ್ರಿ, ಈ ಎಷ್ಟು ಪರಿಹಾರಗಳನ್ನು ಹೊಂದೈತಿ ಜೋಡಿ ಕೇಳ್ತಾರೆ. ಪರಿಹಾರ ಎಷ್ಟು ಹೊಂದೈತಿ ಅಂದ್ರೆ ನಾವು ಸಹಗುಣಕಗಳ ಅನುಪಾತಗಳನ್ನು ಚೆಕ್ ಮಾಡ್ಬೇಕು. A one upon A two ಕಂಡುಹಿಡಿಯೋನು ಮೊದಲು. ಮೂವ್ ಆಗತ್ತೀರಿ, ನನ್ನ ಜೊತೆ ಜೊತೆ ಇದ್ದೀರಿ. ನೆಕ್ಸ್ಟ್ ನಂಬರ್ ಕ್ವಶನ್ ನಂಬರ್ ಹಾಕಿ ಪ್ರಶ್ನೆ ಬರೆಯೋಕೆ ಜಾಗ ಬಿಟ್ಟು ಉತ್ತರ ಬರೆಯತ್ತೀರಿ. A one by A two, A one ಅಂದರೆ ಏನ? ಎಕ್ಸನ ಸಹಗುಣಕ ನೋಡ್ಬೇಕು ಎರಡೂ ಕಡೆ. ಇಲ್ಲಿ ಎಕ್ಸನ್ ಸಹಗುಣಕ ಎಷ್ಟೈತಿ? ಎರಡು ಐತಿ. ಈ ಕಡೆ ಎಕ್ಸನ್ ಸಹಗುಣಕ ಎಷ್ಟೈತಿ ನೋಡ್ರಿ, ಮೂರು ಐತಿ. ಕಾಮ ಹಾಕ್ರೆ ಏನು ಕ್ಯಾನ್ಸಲ್ ಆಗಂಗಿಲ್ಲ, ಸುಲಭೀಕರಣ ಆಗಂಗಿಲ್ಲ, ಸಾಕಷ್ಟು. B one upon B two ಅಂದ್ರೆ ವಾಯ್ನ ಸಹಗುಣಕಗಳು ನೋಡ್ಬೇಕು. B one upon B two ಅಂದ್ರೆ ವಾಯ್ನ ಸಹಗುಣಕಗಳನ್ನ ಗಮನಿಸಬೇಕು. ಮೊದಲನೇ ಸಮೀಕರಣದಾಗ ಮೂರು ಐತಿ, ಎರಡನೇ ಸಮೀಕರಣದಾಗ ಎಷ್ಟೈತಿ? ಎರಡು ಐತಿ. ಮೂರು ಬಾಗ್ಲೆ ಎಷ್ಟು ಬರಿಬೇಕು? ಎರಡು ಬರಿಬೇಕು. ಇನ್ನು ಸಿ ಒನ್ ಅಪಾನ್ ಸಿ ಟುಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಇಲ್ಲಿ two by three, three by two ಎರಡು ಬೇರೆ ಬೇರೆ ಬಂದು ಅಂದ್ರೆ ಇದರ ಅರ್ಥ ಏನು? A one upon A two not equal to ಬರೀರಿ. A one upon A two not equal to B one upon B two ಅಂದ್ರೆ ಎಷ್ಟು ಪರಿಹಾರ ಹೊಂದಿದೆ? ಆದ್ದರಿಂದ ಅನನ್ಯ ಪರಿಹಾರ, ಅನನ್ಯ ಅಂದರೆ ಎಷ್ಟು? ಒಂದು. ಅದನ್ನು ಬ್ರಕೆಟ್ನ ಬರೀರಿ, ಪರಿಹಾರ ಹೊಂದಿವೆ, ಅನನ್ಯ ಪರಿಹಾರ ಹೊಂದಿವೆ. ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಉತ್ತರ. ಬರೆದ್ರ? ಕ್ವಿಕ್ಲಿ ನಾನು ಬರೆಯೋದು ಮುಗೀತಂದ್ರೆ ನಿಮ್ಮದು ಮುಗಿಬೇಕು. ಜಸ್ಟ್ ನನ್ನ ಜೊತೆ ಫ್ಲೋದಾಗ ಬರೋದನ್ನು ರೂಢಿ ಮಾಡ್ಕೊರಿ, ಅದನ್ನು ರೂಢಿಸ್ಕೊರಿ ಎಲ್ಲರೂ, ಹಿಂದೆ ಮುಂದೆ ಅಲ್ಲ. ವರ್ಜಿಸುವ ವಿಧಾನದಿಂದ ಬಿಡಿಸೋದೈತಿ. ಬರೀರಿ ಎಲ್ಲರೂ two X plus Y equal to ten. ಬೇಗನೆ ಅದ್ರ ಕೆಳಗಡೆ X minus Y equal to ಎರಡು ಬರೀರಿ. ಎರಡು ಸಮೀಕರಣಗಳನ್ನ ಬರ್ಕೊಡ್ರಿ. ಮ್ಯಾಲಿಂದಕ್ಕೆ ಒಂದು ಅನ್ರಿ, ಇದಕ್ಕೆ ಎರಡು ಅನ್ರಿ. ಸಮೀಕರಣ ಒಂದು, ಇದು ಸಮೀಕರಣ ಎರಡು. ಎರಡು ಸಮೀಕರಣಗಳನ್ನ ಬರೆದ್ರಿ. ಸರಿ, ಕೂಡಿಸ್ತೀರಾ ಕಳಿತೀರಿ? ಕೂಡಿಸ್ತೀರಿ. ಕೂಡಿಸಿ ಅಂತ ಬರೀರಿ. ಕೂಡಿಸಿ ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಯ್ತು. ಟು ಎಕ್ಸ್ಗೆ ಎಕ್ಸ್ ಕೂಡಿಸಿದ್ರೆ ಎಷ್ಟು? ತ್ರೀ ಎಕ್ಸ್ ಆಯ್ತು. ಹತ್ತಕ್ಕೆ ಎರಡು ಕೂಡಿಸಿದ್ರೆ ಹನ್ನೆರಡು ಆಯ್ತು. ಅಂದ್ರೆ ಎಕ್ಸ್ is equal to ಎಷ್ಟು ಆಯ್ತು ನೋಡ್ರಿ? ಹನ್ನೆರಡು ಬಾಗ್ಲೆ ಮೂರು, ಮೂರು ಒಂದ್ಲೆ ಮೂರು ನಾಲ್ಕಲೆ, ಅಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? ನಾಲ್ಕು ಬಂತ ಇಲ್ಲೋ? ಎಕ್ಸ್ದ ಬೆಲೆ ನಾಲ್ಕು ಬಂತು. ಬರೆದ್ರಿ ಎಲ್ಲರೂ? ಈಗ ಎಕ್ಸ್ ಈಕ್ವಲ್ ಟು ನಾಲ್ಕು ಎಲ್ಲಿ ತುಂಬೋಣ ಅಂದ್ರೆ ಎರಡನೇ ಸಮೀಕರಣ ತುಂಬೋಣ. ಸಮೀಕರಣ ಎರಡು, ಸಮೀಕರಣ ಎರಡು ಏನು ಹೇಳ್ತದೆ ನೋಡ್ರಿ. X minus Y equal to ಎಷ್ಟೈತಿ? ಎರಡು ಐತಿ. X minus Y equal to ಎರಡು ಅದ. ಇಲ್ಲಿ ಎಕ್ಸ್ ಈಕ್ವಲ್ ಟು ನಾಲ್ಕು ಬಂದತ್ಲೆ ಇಲ್ಲಿ ನಾಲ್ಕು ಹಾಕ್ರಿ. ನಾಲ್ಕು ಮೈನಸ್ ವೈ ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ಎರಡು. ಈಗ ಮೈನಸ್ ವೈ ಆ ಕಡೆ ತಗೊಳ್ಳೋಣ, ಆ ಕಡೆ ತಗೊಂಡ್ರೆ ಪ್ಲಸ್ ವೈ ಆಕತಿ. ನಾಲ್ಕು ಇಲ್ಲೇ ಇರಲ್ಲ, ಎರಡು ಈ ಕಡೆ ತೊಗೊಂಬರ್ರಿ, ಮೈನಸ್ ಟು ಆಗ್ತದೆ. ಅಂದ್ರೆ ವೈ is equal to ನಾಲ್ಕು ಮೈನಸ್ ಎರಡು ಅಂದ್ರೆ ನಾಲ್ಕರಾಗ ಎರಡು ಹೋದ್ರೆ ಎಷ್ಟು? ಎರಡು. ಆದ್ದರಿಂದ ಎಕ್ಸ್ ಈಕ್ವಲ್ ಟು ನಾಲ್ಕು ಮತ್ತು ವೈ ಈಕ್ವಲ್ ಟು ಎಷ್ಟು? ಎರಡು ಪರಿಹಾರ ಅನ್ನೋದನ್ನು ನೋಡ್ತೀವಿ. ನೋಡು, ಪ್ರತಿ ಪರೀಕ್ಷೆಗೆ ಒಂದು ವರ್ಜಿಸುವ ವಿಧಾನದ ಮೇಲೆ ಕೇಳೇ ಅದನ. ಸರಿ, ಮುಗಿಸಿದ್ರಲ್ಲ ಎಲ್ಲರೂ? ಎಲ್ಲರೂ ಮುಗಿಸಿದ್ರಿ? ಮತ್ತೆ ಇಲ್ಲಿ ನಕ್ಷೆ ವಿಧಾನದಿಂದ ಕಂಡುಹಿಡಿಯೋದು ಏನು? X plus two Y equal to eight, X plus Y equal to five. ಇದನ್ನು ನಿಮ್ಗೆ ಬಿಟ್ಟಿರ್ತೀನಿ, ಮಾಡೆಲ್ ಕ್ವಶನ್ ಪೇಪರ್ ತ್ರೀ ಒಳಗೆ ಬಂದದ, ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದೆ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿರುವ ಎರಡು ಚರಾಕ್ಷರವುಳ್ಳ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸುವ ರೇಖೆಗಳು. ಯಾವುದೇ ಪರಿಹಾರ ಹೊಂದಿಲ್ಲ ಅಂದ್ರೆ ಅವು ಹೆಂಗಿರ್ತಾವು? ಹಾ, ಇದು ರಿಪೀಟ್ ಆಗೈತೆ ಪ್ರಶ್ನೆ, ಆಗಲೇ ಬಂದಿತ್ತು. ಸಮಾಂತರವಾಗಿರುತ್ತವೆ ಬರೀರಿ. ಆಪ್ಷನ್ ಎ ಸಮಾಂತರವಾಗಿರುತ್ತವೆ ಅಂತ ಬರಿಬೇಕು. ಯಾವುದೇ ಪರಿಹಾರ ಹೊಂದಿಲ್ಲ ಅಂದ್ರೆ ಅದಕ್ಕೆ ಇನ್ನೊಂದು ಹೆಸರದ ಏನಂತ? ಅಸ್ಥಿರ ಜೋಡಿ ಅಂತಲೂ ಕರೀತಾರೆ. ಸಮಾಂತರ ಆಗಿರ್ತದೆ. ಮುಂದಿನ ಒಂದು ಪ್ರಶ್ನೆಯನ್ನ ಗಮನಿಸೋಣ. ಪಿ ಬೆಲೆ ಕಂಡುಹಿಡಿಯೋದು ನೋಡಿ, ಎರಡು ಜೋಡಿ ಸಮೀಕರಣ ಕೊಟ್ಟಿದ್ದಾರೆ. ಆ ಸಮೀಕರಣಗಳು ಅಪರಿಮಿತ ಪರಿಹಾರ ಹೊಂದಿದಾವೆ. ಇಲ್ಲೇ ಮಾರ್ಕ್ ಮಾಡ್ಕೋತೀನಿ, ನಾವು ಒಂದು ಅಂತೀನಿ, ಇದಕ್ಕೆ ಎರಡು ಅಂತೀನಿ. ಒಂದು ಮತ್ತು ಎರಡು, ಅಥವಾ ನೀವು ಹಿಂಗೆ ಬರೀರಿ, ಕೊಟ್ಟಿರುವ ಸಮೀಕರಣಗಳು ಕೊಟ್ಟಿರುವ ಸಮೀಕರಣಗಳು ಅಪರಿಮಿತ ಪರಿಹಾರ ಹೊಂದಿವೆ. ಅಪರಿಮಿತ ಪರಿಹಾರ ಹೊಂದಿವೆ. ಈ ಕಾರಣವನ್ನು ಬಳಸ್ಕೋಬೇಕು ನಾವು, ಇದನ್ನು ಕಂಪಲ್ಸರಿ ಬರಿಬೇಕು. ಕೊಟ್ಟಿರುವ ಸಮೀಕರಣಗಳು ಅಪರಿಮಿತ ಪರಿಹಾರ ಹೊಂದಿವೆ. ಬರದ್ರಿ? ಈ ಕಾರಣಕ್ಕೋಸ್ಕರ ಇವು ಅಪರಿಮಿತ ಪರಿಹಾರ ಹೊಂದಿರೋದ್ರಿಂದ ಸಹಗುಣಕಗಳ ಸಂಬಂಧ ಏನಾಗಿರ್ಬೇಕು? ಅಪರಿಮಿತ ಯಾವಾಗ ಹೊಂತಾವು? ಒಂದ್ರ ಮೇಲೆ ಒಂದ ಐಕ್ಯ ಆದಾಗ, ಒಂದ್ ರೇಖೆ ಇನ್ನೊಂದ್ರ ಮೇಲೆ ಐಕ್ಯ ಆದಾಗ. ಅಂದ್ರೆ ಇದರ ಅರ್ಥ ನಿಬಂಧನೆ ಸಹಗುಣಕಗಳ ಸಂಬಂಧದ ಏನು ಬರ್ತೈತೆ ಅಂದ್ರೆ A one upon A two ಬರಿಬೇಕೆಲ್ಲರೂ, ಹಂಗ ಮಾತನಾಡ್ಬೇಕು. A one upon A two equal to equal to B one upon B two, ಮುಂದೆ equal to no not equal to no equal to C one upon C two. ಸರಿ, ಇಲ್ಲಿ ಬೆಲೆಗಳನ್ನು ಹಾಕ್ರಿ. A one upon A two ಅಂದ್ರೆ ಯಾವುದರ ಸಹಗುಣಕಗಳನ್ನು ಹೋಲಿಸ್ಕೋಬೇಕು? ಎಕ್ಸ್ನ ಸಹಗುಣಕ. B one upon B two ಅಂದ್ರೆ ವಾಯ್ನ ಸಹಗುಣಕ, C one upon C two ಅಂದ್ರೆ ಸ್ಥಿರಾಂಕ. ಇದು ನಿಮ್ಗೆ ಗೊತ್ತಿರ್ಬೇಕು. ಎಕ್ಸ್ನ ಸಹಗುಣಕ ಇಲ್ಲಿ ಎರಡು ಐತಿ, ಇಲ್ಲಿ ನಾಲ್ಕು ಐತಿ, ಅಂದ್ರೆ ಟೂ ಅಪಾನ್ ಫೋರ್ ಬರೀರಿ ನೇರವಾಗಿ. ಆಮೇಲೆ ತ್ರೀ ಅಪಾನ್ ಸಿಕ್ಸ್ ಬರೀರಿ, ತ್ರೀ ಅಪಾನ್ ಸಿಕ್ಸ್ ಬರೀರಿ. ಆಮೇಲೆ equal to minus P divided by minus eighteen ಬರೀರಿ. Minus P divided by minus eighteen, minus P divided by minus eighteen. ಇಲ್ಲಿ ಒನ್ ಬೈ ಟೂನ ಬರ್ತೈತಿ ಮೊದಲನೇ ಅನುಪಾತ. ಎರಡನೇ ಅನುಪಾತನೂ ಕೂಡ ಎಷ್ಟು ಬರ್ತೈತೆ ಹೇಳ್ರಿ? ಒನ್ ಬೈ ಟೂನ ಬರ್ತೈತಿ. ಈಕ್ವಲ್ ಟು ಎಷ್ಟಾಯ್ತು? ಪಿ ಡಿವೈಡೆಡ್ ಬೈ ಏಯ್ಟೀನ್ ಆಯ್ತು. ಒಂದು ಅನುಪಾತ ಹೊಲಿಸ್ಕೊಂಡ್ಬಿಟ್ರೆ ಸಾಕು. P by eighteen equal to one by two ಅನ್ನಂಗೆ ಆತಿದ್ದು. P divided by eighteen equal to one upon two. ಒರೆ ಗುಣಾಕಾರ ಮಾಡ್ಕೋರಿ. Two into P equal to one into eighteen ಅನ್ನಂಗೆ ಆತು. Two into P equal to one into eighteen. P equal to eighteen by two. P equal to eighteen divided by two. ಎರಡು ಒಂದ್ಲೆ ಎರಡು ಒಂಬತ್ತಲೆ, ಅಂದ್ರೆ ಪಿ ಈಕ್ವಲ್ ಟು ಎಷ್ಟು ಬಂತು? ಒಂಬತ್ತು ಬಂತು. ಪಿ ಈಕ್ವಲ್ ಟು ಒಂಬತ್ತು. ಅರ್ಥ ಆಯ್ತಾ? ಮುಗಿಸಿದ್ರಿ? ಮುಂದಿನ ಪ್ರಶ್ನೆ ನೋಡ್ರಿ. ವರ್ಜಿಸುವ ವಿಧಾನ ಬಿಡಿಸೋದಿದೆ. X plus two Y equal to seven ಬರಿಬೇಕು. ಕ್ವಿಕ್ಲಿ ಮೂವ್ ಆಗ್ಬೇಕು ಎಲ್ಲರೂ. ಕೆಳಗಡೆ X plus Y equal to ಐದು ಬರಿಬೇಕು. ಒಂದನ್ರಿ, ಇದಕ್ಕೆ ಎರಡು ಅನ್ರಿ, ಕೆಳಗೊಂದು ಗೆರೆ ಹೊಡ್ರಿ. ಈಗ ಇಷ್ಟ ವಿಚಾರ ಮಾಡ್ಬೇಕಲ್ಲ, ಕೂಡಿಸ್ಬೇಕೋ ಕಳಿಬೇಕೋ ಅಂತ ವಿಚಾರ ಮಾಡ್ಬೇಕು. ಏನು ಮಾಡ್ತೀರಿ? ಕಳಿಬೇಕಲ್ಲ. ಸಹಗುಣಕಗಳು ಒಂದೇ ಇದ್ದು ಚಿಹ್ನೆಗಳು ಒಂದೇ ಇದ್ದಾಗ ಕಳಿ ಕಳಿಬೇಕು. ಸಹಗುಣಕಗಳು ಒಂದೇ ಇದ್ದು, ಇಲ್ಲಿ ಎಕ್ಸನ್ ಸಹಗುಣಕ ಒಂದೈತಿ, ಇಲ್ಲಿ ಒಂದೈತಿ, ಎರಡು ಕಡೆ ಒಂದದಾವು. ಸಮನಾಗಿರ್ತಕ್ಕಂಥ ಎಕ್ಸನ್ ಸಹಗುಣಕಗಳಿದೆ. ಆಮೇಲೆ ಅದನ್ನ ಕಳಿಬೇಕಾಗ್ತದೆ ಈ ಸಂದರ್ಭದಲ್ಲಿ. ಕಳೆಯಲಾಗಿ ಕಳೆಯಲಾಗಿ ಅಂತ ಇಷ್ಟು ಬರ್ಕೋಬೇಕು. ಶಾರ್ಟ್ಲಿ ಬರ್ರಿ ಇಷ್ಟ. ಚಿಹ್ನೆಗಳು ಚೇಂಜ್ ಆಗ್ತಾವ ನೋಡ್ರಿ, ಇದನ್ನ ಮರಿಬಾರ್ದು. ಕೆಳಗಿನ ಚಿಹ್ನೆ ಚೇಂಜ್ ಮಾಡ್ಬೇಕು. ಕೆಳಗಡೆ ಚಿಹ್ನೆ ಚೇಂಜ್ ಮಾಡ್ರಿ, ಕಳ್ಯಾಕತ್ತೀರಿ. ಪ್ಲಸ್ ಎಕ್ಸ್ ಮತ್ತು ಮೈನಸ್ ಎಕ್ಸ್ ಕ್ಯಾನ್ಸಲ್ ಆಕತಿ. ಟೂ ವೈದಾಗ ವಾಯ್ ಹೋದ್ರೆ ಎಷ್ಟು ಬಂತು? ವಾಯ್ ಬಂತು. ಏಳರಾಗ ಐದು ಹೋದ್ರೆ ಎಷ್ಟು ಬಂತು? ಎರಡು ಬಂತು. ವಾಯ್ನ ಬೆಲೆ ಎರಡು ಸಿಕ್ತು. ಒಂದನೇ ಸಮೀಕರಣ ಅಥವಾ ಎರಡನೇ ಸಮೀಕರಣ ಉಪಯೋಗ ಮಾಡ್ರಿ. ಎರಡನೇದ ಯೂಸ್ ಮಾಡೋದು ನೋಡ್ರಿ. X plus Y equal to ಐದು ಅದ, ವಾಯ್ದ ಬೆಲೆ ಎರಡು ಹಾಕ್ಬಿಡ್ರಿ ಇಲ್ಲಿ. ಎಕ್ಸ್ ಹಂಗೆ ಇರಲಿ, ಎಕ್ಸ್ ಹಂಗೆ ಇರಲಿ, ವಾಯ್ದ ಬೆಲೆ ಎರಡು ಬಂದೈತೆ, ಈಗ ತಾನೇ ಕಂಡು ಹಿಡ್ಕೊಂಡಿದ್ದೀರಿ, ಅದನ್ನು ತುಂಬ್ಕೋರಿ ಇಲ್ಲಿ. ಎರಡು ಈಕ್ವಲ್ ಟು ಎಷ್ಟು ಆಗ್ತದೆ? ಐದು ಆಗ್ತದೆ. ಅಂದ್ರೆ ಎಕ್ಸ್ is equal to ಎಷ್ಟು? ಐದು ಮೈನಸ್ ಎಷ್ಟು? ಎರಡು. ಅಂದರೆ ಎಕ್ಸ್ is equal to ಎಷ್ಟು ಬಂತು? ಮೂರು ಬಂತು. ಆದ್ದರಿಂದ ನಮ್ಮ ಪರಿಹಾರ ಎಕ್ಸ್ ಈಕ್ವಲ್ ಟು ಮೂರು ಮತ್ತು ವಾಯ್ ಈಕ್ವಲ್ ಟು ಎರಡು ಈ ಒಂದು ಕೊಟ್ಟಿರ್ತಕ್ಕಂಥ ಸಮೀಕರಣಗಳ ಜೋಡಿಗೆ ಪರಿಹಾರ ಅನ್ನೋದನ್ನು ನಾವು ನೋಡ್ತೀವಿ. ಪೂರ್ಣ ಮಾಡಿದ್ರಾ? ಸರಿ, ಮುಂದಿನ ಪ್ರಶ್ನೆ ನಕ್ಷೆ ವಿಧಾನದಿಂದ ಬಿಡಿಸೋದಿದೆ. X plus two y equal to eight ಮೊದಲನೇ ಸಮೀಕರಣ. X plus two y is equal to ಎಷ್ಟಿದೆ? ಎಂಟಿದೆ. ಆಮೇಲೆ x plus y equal to ಆರಿದೆ. ಹಿಂದೆ ಎಲ್ಲಿ ಬಂದೈತೆ ನೋಡ್ರಿ, ಇದು ಸೇಮ ಬಂದೈತೆ ನೋಡ್ರಿ. ಸರಿ, ನಕ್ಷಾ ವಿಧಾನದಿಂದ ಬಿಡಿಸೋದಿದೆ. ಮೊದಲನೇ ಸಮೀಕರಣ ಬರ್ರಿ. X plus two y equal to ಎಂಟು ಬರ್ದ ಆಲ್ರೆಡಿ. ವಾಯ್ ಬಿಡಿಸ್ಕೋಬೇಕಲ್ಲ. ಟೂ ವೈ ಈಕ್ವಲ್ ಟು ಎಂಟು minus x, two y equal to eight minus x ಬರೀರಿ. ವೈ ಈಕ್ವಲ್ ಟು ಎಷ್ಟಾಗ್ತದೆ? Eight minus x divided by two ಆಗ್ತದೆ. Eight minus x divided by two, x y ಆಮೇಲೆ ಎಕ್ಸ್ ಕಾಮ ವಾಯ್. ಎಕ್ಸ್ಗೆ ಏನೇನು ಬೆಲೆಗಳನ್ನು ತಗೊಳ್ಳೋಣ? ಜೀರೋ ತಗೋತೀನಿ ನಾ. ನೋಡ್ರಿ, ಎಂಟರಿಂದ ಏನಿಲ್ಲಿ ಎಕ್ಸ್ ತುಂಬ್ತಿರಲ್ಲ, ಅದನ್ನ ಕಳೆದ ಮೇಲೆ ಅದು ಎರಡಲೇ ಭಾಗ ಹೋಗ್ಬೇಕು, ಹಂಗೆ ತೊಗೋಬೇಕು ಬೆಲೆ. ಹ್ಞೂ ನಾಲ್ಕು ತಗೊಳ್ತೀನಿ, ಅದು ಸರಳ ಆಗ್ತದೆ. ಆಮೇಲೆ ಎರಡು ತಗೋತೀನಿ. ಮೂರು ಬೆಲೆಗಳನ್ನು ಆಯ್ಕೆ ಮಾಡಿಕೊಂಡೆ. ಇವುಗಳಿಗೆ ಪರಿಹಾರ ಕಂಡು ಹಿಡ್ಕೊಳ್ಳೋಣ. ಮೂವ್ ಆಗತ್ತೆ ನನ್ನ ಜೊತೆ. ಎಕ್ಸ್ ಈಕ್ವಲ್ ಟು ಝೀರೋ ಆದರೆ, ಎಕ್ಸ್ ಈಕ್ವಲ್ ಟು ಝೀರೋ ಆದರೆ ವೈ ಈಕ್ವಲ್ ಟು ಎಂಟು ಮೈನಸ್ ಸೊನ್ನೆ ಬಾಗಲೇ ಎಷ್ಟು? ಎರಡು. ಏಟ್ ಮೈನಸ್ ಝೀರೋ ಅಂದರೆ eight, eight divided by two, ಎರಡು ಒಂದಲೇ ಎರಡು ನಾಲ್ಕಲೆ. ಇನ್ನು ಎಕ್ಸ್ is equal to ನಾಲ್ಕು ಆದರೆ, ಎಕ್ಸ್ ಈಕ್ವಲ್ ಟು ನಾಲ್ಕು ಆದರೆ, ಎಕ್ಸ್ ಈಕ್ವಲ್ ಟು ನಾಲ್ಕು ಆದರೆ ವೈ ಈಕ್ವಲ್ ಟು ಎಂಟು ಮೈನಸ್ ಎಕ್ಸ್ನ ಬೆಲೆ ನಾಲ್ಕು ಡಿವೈಡೆಡ್ ಬೈ ಟು, ಎಂಟರ ನಾಲ್ಕು ಹೋದ್ರೆ ನಾಲ್ಕು, ನಾಲ್ಕು ಬಾಗಲೇ ಎರಡು, ಎರಡು ಒಂದಲೇ ಎರಡು ಎರಡಲೇ. ಇನ್ಮೇಲೆ ಎಕ್ಸ್ is equal to ಎರಡು ಆದರೆ, ಎಕ್ಸ್ ಈಕ್ವಲ್ ಟು ಎರಡು ಆದರೆ ವೈ ಈಕ್ವಲ್ ಟು ಎರಡು ಮೈನಸ್ ಎರಡು ಬಾಗಲೇ ಎಷ್ಟು? ಎರಡು. ಎರಡರಾಗ ಎರಡು ಹೋದರೆ ಎಷ್ಟು? Zero. Zero divide by two ಅಂದರೆ ಎಷ್ಟು ಬರ್ತದ? ಝೀರೋ ಬರ್ತದೆ. ಎಂಟತ್ತು ಎಂಟು ಮೈನಸ್ ಇದು ಎಂಟು ಮೈನಸ್ ಎರಡಲ್ಲ, ಇದು ಸಾರಿ ಎರಡು ಮೈನಸ್ ಎರಡು ಬರ್ತದೇನ? ಎಂಟು ಮೈನಸ್ ಎರಡು ಎಷ್ಟು ಬರ್ತದೆ ಉತ್ತರ? ಆರು. ಆರು ಬಾಗ್ಲೆ ಎರಡು ಅಂದ್ರೆ ಆರು ಬಾಗ್ಲೆ ಎರಡು ಅಂದ್ರೆ ಎಷ್ಟು? ಮೂರು ಬಂತು. ಎರಡು ಒಂದ್ಲೆ ಎರಡು ಮೂರ್ಲೆ. ಅರ್ಥ ಆಯ್ತಾ?
ನೋಡ್ರಿ, ಈಗ ಬೆಲೆಗಳನ್ನು ಬರೆಯೋಣ. ಝೀರೋ ಇದ್ದಾಗ ಎಷ್ಟು? ನಾಲ್ಕು. ನಾಲ್ಕು ಇದ್ದಾಗ ಎಷ್ಟು ಬಂದದ? ಎರಡು. ನಾಲ್ಕು ಎರಡು, ಎರಡಿದ್ದಾಗ ಮೂರಲ್ಲ, ಟೂ ತ್ರೀ. ಸರಿ, ಈಗ ಎರಡನೇ ಸಮೀಕರಣ ತಗೊಳ್ಳೋಣ. X plus y equal to ಆರು. X plus y is equal to ಎಷ್ಟಿದೆ? ಆರು ಇದೆ. ಅಂದರೆ ವಾಯ್ ಈಕ್ವಲ್ ಟು ಆರು minus x. Y is equal to ಎಷ್ಟು? ಆರು ಮೈನಸ್ ಎಕ್ಸ್. ಎಕ್ಸ್ ವಾಯ್ ಆಮೇಲೆ ಎಕ್ಸ್ ಕಾಮ ವಾಯ್. ಎಕ್ಸನ ಬೆಲೆ ಎಕ್ಸನ ಬೆಲೆ ಝೀರೋ ತಗೊಳ್ಳೋಣ, ಆರು ತಗೊಳ್ಳೋಣ, ಆಮೇಲೆ ಮೂರು ತಗೊಳ್ಳೋಣ. ಝೀರೋ ತಗೊಂಡ್ರೆ ಆರ್ದಾಗ ಸೊನ್ನೆ ಕಳೆದ್ರೆ ಎಷ್ಟು ಬರ್ತೈತಿ? ಆರಲ್ಲ, ಝೀರೋ ಕಾಮ ಸಿಕ್ಸ್ ಆಯ್ತು. ಸಿಕ್ಸ್ ಮೈನಸ್ ಸಿಕ್ಸ್ ಅಂದ್ರೆ ಝೀರೋ ಬರ್ತೈತೆ. ತ್ರೀ ಮೈನಸ್ ತ್ರೀ ಅಂದ್ರೆ three mi sorry six minus three ಅಂದ್ರೆ ತ್ರೀ ಬರ್ತದೆ. ಅಂದ್ರೆ ಸಿಕ್ಸ್ ಝೀರೋ ಎರಡನೇ ಬಿಂದು, ಮೂರನೇದು ಮೂರು ಮೂರು ಆತು. ಇದನ್ನ ಬಿಡಿಸ್ರಿ ನೀವು, ಕೆಳಗಿನ ಲೆಕ್ಕಾಚಾರ ಮಾಡ್ರಿ ನೀವೇ. ಎಕ್ಸ್ ಈಕ್ವಲ್ ಟು ಸೊನ್ನೆ ಆದರೆ ವಾಯ್ ಈಕ್ವಲ್ ಟು ಆರು ಮೈನಸ್ ಸೊನ್ನೆ ಆರು ಬಂತು. ಎಕ್ಸ್ ಈಕ್ವಲ್ ಟು ಆರು ಆದರೆ ವಾಯ್ ಈಕ್ವಲ್ ಟು ಆರು ಮೈನಸ್ ಆರು ಸೊನ್ನೆ ಬಂತು. ಹಂಗ ಮೂರನೇದು ನೀವು ಬರೀರಿ. ಆಮೇಲೆ ಇನ್ನು ಎಕ್ಸ್ ಅಕ್ಷ ವಾಯ್ ಅಕ್ಷ ರೆಡಿ ಮಾಡಿ ಇಟ್ಕೊಡ್ರಿ. Zero six six zero three three. ಇದರಿಂದ ಇದರಿಂದ ಏನದ zero four four two zero four four two. ಮೂರನೇ ಬೆಲೆ ಹೇಳ್ರಿ, ಟೂ ತ್ರೀ ಐತಲ್ಲ ಪಕ್ಕ? ಎಸ್, ಸರಿ. ಪ್ರಮಾಣವನ್ನು ಬರ್ರಿ ಎಲ್ಲರೂ. ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಅಂದ್ರೆ ಒಂದು ಮಾನ. ಆಮೇಲೆ ವಾಯ್ ಅಕ್ಷದ ಮೇಲೂ ಕೂಡ ಒಂದು ಸೆಂಟಿಮೀಟರ್ ಅಂದ್ರೆ ಒಂದು ಮಾನ. ಈಗ ಈ ಬಿಂದುಗಳನ್ನ ಗುರುತಿಸ್ರಿ. ಮೊದಲನೇ ನಿರ್ದೇಶಾಂಕ ಪಟ್ಟಿಯ ಬಿಂದುಗಳನ್ನು ನಾನು ಗುರುತಿಸ್ತಾ ಇದ್ದೀನಿ. ಜೀರೋ ಫೋರ್ ಇದೆ ಮೊದಲನೇ ಬಿಂದು. X equal to zero, y equal to four, zero four, zero comma four. ನಾಲ್ಕು ಎರಡು, ಎಕ್ಸ್ ಅಕ್ಷದ ಮೇಲೆ ನಾಲ್ಕು, ವಾಯ್ದ ಮೇಲೆ ಎರಡು. ಎಕ್ಸ್ ಅಕ್ಷದ ಮೇಲೆ ನಾಲ್ಕು, ವಾಯ್ದ ಮೇಲೆ ಎರಡು, ಇದು ನಾಲ್ಕು ಕಾಮ ಎರಡು. ಎರಡಿದ್ದಾಗ ಎಷ್ಟಪ್ಪ ಅಂದ್ರೆ ಮೂರು. ಎಕ್ಸ್ ಮೇಲೆ ಎರಡು, ವಾಯ್ದ ಮೇಲೆ ಮೂರು, ಇದು ಎರಡು ಕಾಮ ಮೂರು ಆಗ್ತದೆ.
ಸ್ಕೇಲ ಪೆನ್ಸಿಲ್ ತಗೊಳ್ರಿ, ಅದನ್ನ ಸೇರಿಸ್ರಿ. ಇದೇನಪ್ಪ ಅಂದ್ರೆ ನಮಗೆ X plus two Y equal to ಎಂಟು ಸಮೀಕರಣ. ಮೊದಲನೇ ಸಮೀಕರಣಕ್ಕೆ ನಕ್ಷೆ ಹಾಕಿದ್ವಿ, ಜೀರೋ ಸಿಕ್ಸ್, ಎರಡನೇದು ಜೀರೋ ಸಿಕ್ಸ್, ಆಮೇಲೆ ಸಿಕ್ಸ್ ಕಾಮ ಝೀರೋ ಇದೆ, ಸಿಕ್ಸ್ ಜೀರೋ ಇಲ್ಲಿ ಬರ್ತದ. ಆಮೇಲೆ ಇನ್ನೊಂದು ಏನು ತೊಗೊಂಡಿದ್ದೀವಿ, ತ್ರೀ ತ್ರೀ ಇದೆ. ಎಕ್ಸ್ ಮೇಲೆ ಮೂರು, ವೈ ಮೇಲೆ ಕೂಡ ಎಷ್ಟು ಮೂರು, three comma three, three three ಬಿಂದು. ಸರಿ, ಈ ಮೂರನ್ನು ಸೇರಿಸ್ರಿ, ಆವಾಗ ನಿಮಗೆ ಎರಡನೇ ನಕ್ಷೆ ಸಿಗ್ತದೆ, X plus Y equal to ಆರು. ಇದು X plus Y equal to ಆರರ ನಕ್ಷೆ. ಈ ಎರಡೂ ನಕ್ಷೆಗಳು ಎಲ್ಲಿ ಸಂಧಿಸಿದವ ಛೇದನ ಬಿಂದುವನ್ನು ಗಮನಿಸಬೇಕು. ಆ ಛೇದನ ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ಬಂದರೆ ಎಕ್ಸ್ನ ಬೆಲೆ ಅಂದರೆ ಒಂದು ಪರಿಹಾರ, ಆಮೇಲೆ ವಾಯ್ನ ಬೆಲೆ ಈ ಕಡೆ ಇನ್ನೊಂದು ಪರಿಹಾರ ಸಿಗ್ತದೆ. ಪರಿಹಾರ ನಕ್ಷೆಯಿಂದ ಪರಿಹಾರ ಏನು ಅಂದರೆ ಎಕ್ಸ್ is equal to ನಾಲ್ಕು ಮತ್ತು ವೈ ಈಕ್ವಲ್ ಟು ಎಷ್ಟು ಎರಡು. ಮುಗಿಸಿದ್ರೆಲ್ಲರೂ ನೀವು? ನೆಕ್ಸ್ಟ್ ಕ್ವಶನ್ ನೋಡ್ರಿ. ಒಂದು ಜೊತೆ ಜೋಡಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ, ಪರಿಹಾರಗಳ ಸಂಖ್ಯೆ ಕೇಳಿದ್ದಾರೆ. ಅನುಪಾತಗಳನ್ನ ನೋಡ್ಬೇಕು, ಸಹಗುಣಕಗಳ ಅನುಪಾತ. A one upon A two ಬರ್ಕೊಳ್ಳೋಣ. A one upon A two, X ಅನ್ನು ಸಹಗುಣಕ ನೋಡ್ಬೇಕು. ಮೂರು ಈ ಕಡೆ ಎಷ್ಟದ ಆರು, ತ್ರೀ ಡಿವೈಡ್ ಬೈ ಸಿಕ್ಸ್ ಅಂದ್ರೆ ಎಷ್ಟು ಬಂತು? ಒನ್ ಬೈ ಟು ಬರ್ತದೆ. ಮೊದಲನೇ ಬೆಲೆ ಒನ್ ಬೈ ಟು ಬಂತು. B one upon B two next ವಾಯ್ನ ಸಹಗುಣಕಗಳು ನೋಡ್ಬೇಕು. ವಾಯ್ನ ಸಹಗುಣಕ ಇಲ್ಲಿ ಎಷ್ಟಿದೆ? ಐದು ಇದೆ. ಇಲ್ಲಿ ಎಷ್ಟಿದೆ? ಹತ್ತಿದೆ. ಐದು ಒಂದ್ಲೆ ಐದು ಎರಡ್ಲೆ ಅಂದ್ರೆ ಎಷ್ಟು ಬಂತು? ಒನ್ ಬೈ ಟು ಬಂತು. C one upon C two, C one divided by C two, eight upon sixteen ಅಲ್ಲ, ಎಂಟು ಹದಿನಾರು ಅಂಶ, ಎಂಟು ಹದಿನಾರು ಅಂಶ, ಒಂದು ಎರಡು ಅಂಶ ಅಲ್ಲ ಇದು ಕೂಡ. ಹಾಂ, ಇದನ್ನು ಗಮನಿಸಿದ್ರೆ ನಮಗೇನು ಕಂಡು ಬರ್ತದ ಅಂತಂದ್ರೆ ಬರಿಬೇಕಿದ್ ನೀವು A one upon A two, B one upon B two, ಆಮೇಲೆ C one upon C two, ಇದರ ನಡುವೆ ಯಾವ ಸಂಬಂಧ ಕಂಡು ಬರ್ತಾ ಇದೆ? ಮೂರು ಸಮ ಅದಾವೋ ಇಲ್ಲ? ಮೂರು ಒಂದಕ್ಕೊಂದು ಸಮ ಅದಾವ. ಯಾವ ಬೆಲೆಗೆ ಸರಿ ಹೋಗಿದಾವ ಇವೆಲ್ಲ? ಒನ್ ಬೈ ಟೂಗೆ ಸರಿ ಹೋಗಿದಾವ. ಆದ್ದರಿಂದ ಏನು ಪರಿಹಾರ ನಿಮ್ದು? ಹಾಂ, ಅಪರಿಮಿತ ಪರಿಹಾರ ಹೊಂದಿವೆ ಇವು. ಇವು ಅಂದ್ರೆ ಕೊಟ್ಟಿರ್ತಕ್ಕಂಥ ಸಮೀಕರಣಗಳ ಜೋಡಿ ಅಂದಂಗೆ ಇವು ಅಪರಿಮಿತ ಅಪರಿಮಿತ ಪರಿಹಾರ ಹೊಂದಿವೆ, ಅಪರಿಮಿತ ಪರಿಹಾರ ಹೊಂದಿವೆ ಅಂತ ಬರೀರಿ. ಇಷ್ಟೇ ಮುಗಿತಿಲ್ಲಿ. ಅಪರಿಮಿತ ಪರಿಹಾರ ಹೊಂದಿವೆ. ಮುಗಿತಾ? ಸರಿ, ಮುಂದಿನ ಪ್ರಶ್ನೆ ಭಾಳ ಸುಲಭ ಇದೆ. Two X plus Y equal to ಆರು, ಆಮೇಲೆ ಇದ್ರ ಕೆಳಗಡೆ X plus Y equal to ನಾಲ್ಕು ಬರೀರಿ. ಇದು ಕೂಡ ರಿಪೀಟೆಡ್ ಕ್ವಶನ್ ಇದೆ, ಮಾಡಿದಿರಿ ಹಿಂದಕ್ಕೆ. ಗೇರಿ ಹೊಡ್ರಿ ಕೆಳಗೆ ಕಳಿತಿರೋ ಕೂಡಿಸ್ತೀರಿ, ಕಳಿಬೇಕು. ಕಳೆದ್ರ ಕೆಳಗಿನ ಸಮೀಕರಣದ ಚಿಹ್ನೆಯನ್ನು ಬದಲಾಯಿಸ್ಕೋಬೇಕು. ಮೈನಸ್ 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 ಮೂರು ಕಡೆ ಕೆಳಗೆ ಮೈನಸ್ ಮಾಡಿಬಿಟ್ರಿ. ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಯ್ತು. ಟೂ ಎಕ್ಸ್ದಾಗ ಎಕ್ಸ್ ಹೋದ್ರೆ ಎಕ್ಸ್, ಆರ ನಾಲ್ಕು ಹೋದ್ರೆ ಎರಡು, ಆರ ನಾಲ್ಕು ಹೋದ್ರೆ ಎರಡು. ಎರಡನೇ ಸಮೀಕರಣ ತಗೋತೀನಿ ನಾ. ಎರಡನೇ ಸಮೀಕರಣ X plus Y equal to ಎಷ್ಟಪ್ಪ ಅಂದ್ರೆ ನಾಲ್ಕು. ಎಕ್ಸ್ ಎರಡು ಹಾಕ್ತೀನಿ, ಇಲ್ಲಿ ಎರಡು ಹಾಕ್ತೀನಿ. ಎರಡು ಪ್ಲಸ್ ವೈ ಈಕ್ವಲ್ ಟು ಎಷ್ಟು ಆಗ್ತೈತಿ? ನಾಲ್ಕು ಆಗ್ತೈತಿ. ಅಂದ್ರೆ ವೈ ಈಕ್ವಲ್ ಟು ನೋಡ್ರಿ ನಾಲ್ಕು ಮೈನಸ್ ಎರಡು, ನಾಲ್ಕರಾಗ ಎರಡು ಹೋದ್ರೆ ಎಷ್ಟು? ಎರಡು. ಪರಿಹಾರ ಮುಗೀತಲ್ಲ ಇಲ್ಲಿ. ಎಕ್ಸ್ ಎರಡು ಬಂತು, ಆಮೇಲೆ ವಾಯ್ನೂ ಕೂಡ ಎಷ್ಟು ಬಂತು? ಎರಡು ಬಂತು. ಎರಡು ಎರಡು ನಮಗೆ ಪರಿಹಾರ ಆಗ್ತದೆ.